ಎಎಸ್ಐ ಆಗಿ ಪದೋನ್ನತಿಯೊಂದಿಗೆ ವರ್ಗಾವಣೆಗೊಂಡ ದಾಂಡೇಲಿ ನಗರ ಠಾಣೆಯ ನಿಂಗಪ್ಪ ಜಿ ನರೇಗಲ್. ದಾಂಡೇಲಿ ನಗರ ಠಾಣೆಯಲ್ಲಿ ಕಳೆದ 6.5 ವರ್ಷಗಳಿಂದ ಹವಾಲ್ದಾರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದ ನಿಂಗಪ್ಪ ಜಿ ನರೇಗಲ್ ಅವರನ್ನು ಎಎಸ್ಐ ಆಗಿ ಪದೋನ್ನತಿಗೊಳಿಸಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ. ಪದೋನ್ನತಿಯೊಂದಿಗೆ ವರ್ಗಾವಣೆಗೊಂಡ ನಿಂಗಪ್ಪ ಜಿ ನರೇಗಲ್ ಅವರನ್ನು ನಗರ ಠಾಣೆಯಲ್ಲಿ ಪ್ರೀತಿಯಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐಗಳಾದ ಐಆರ್ ಗಡ್ಡೇಕರ್ ಮತ್ತು ಕಿರಣ್ ಪಾಟೀಲ್ ಅವರು, ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದ ನಿಂಗಪ್ಪ ಜಿ ನರೇಗಲ್ ಅವರ ಕಾರ್ಯವೈಖರಿ ಮತ್ತು ಕ್ರಿಯಾಶೀಲತೆ ಅನುಕರಣೀಯ ಹಾಗೂ ಅಭಿನಂದನೀಯವಾಗಿದೆ. ಅತ್ಯುತ್ತಮ ಕಾರ್ಯನಿರ್ವಹಣೆಯ ಮೂಲಕ ಮೇಲಾಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದ ನಿಂಗಪ್ಪ ಜಿ ನರೇಗಲ್ ಅವರಿಗೆ ಅವರ ವೃತ್ತಿ ಬದುಕಿನಲ್ಲಿ ಇನ್ನಷ್ಟು ಯಶಸ್ಸು ಸಿಗಲಿ ಎಂದು ಶುಭವನ್ನು ಹಾರೈಸಿದರು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ನಿಂಗಪ್ಪ ಜಿ ನರೇಗಲ್ ಅವರು, ಮೇಲಾಧಿಕಾರಿಗಳ ಸಮಯೋಚಿತ ಮಾರ್ಗದರ್ಶನ, ಸಹೋದ್ಯೋಗಿಗಳ ಪ್ರೀತಿಯ ಸಹಕಾರದಿಂದ ಮತ್ತು ನ್ಯಾಯಾಲಯದ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಸಹಕಾರದಿಂದಾಗಿ ಇಲ್ಲಿ ಬಹಳ ನೆಮ್ಮದಿಯಿಂದ ಕೆಲಸ ಮಾಡಲು ಸಾಧ್ಯವಾಯಿತು ಎಂದು ಹೇಳಿ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಎಸ್ಐಗಳಾದ ಮೆಹಬೂಬು ಲಿಂಬುವಾಲೆ ಮತ್ತು ರೋಷನ್ ನೇತ್ರೇಕರ್, ಸಿಬ್ಬಂದಿಗಳಾದ ಮಹಾದೇವ್ ಬಳೆಗಾರ್, ಯಶವಂತ್ ಬೇಳಗಿ, ಬಸವರಾಜ್ ತೇಲ್ಸಾಂಗ್, ಕುಮಾರ್ ಎಸ್, ಚಿದಾನಂದ್ ಮೊದಲಾದವರು ಉಪಸ್ಥಿತರಿದ್ದು ನಿಂಗಪ್ಪ ಜಿ ನರೇಗಲ್ ಅವರಿಗೆ ಶುಭವನ್ನು ಕೋರಿದರು. ಒಟ್ಟಿನಲ್ಲಿ ಹೃದಯ ಶ್ರೀಮಂತಿಕೆಯ ಮೂಲಕ ಎಲ್ಲರ ಗಮನ ಸೆಳೆದ ನಿಂಗಪ್ಪ ಜಿ ನರೇಗಲ್ ಅವರಿಗೆ ಅವರ ವೃತ್ತಿ ಬದುಕಿನಲ್ಲಿ ಮತ್ತಷ್ಟು ಸಾಧನೆಯೊಂದಿಗೆ ಉನ್ನತಿಯನ್ನು ಭಗವಂತ ದಯಪಾಲಿಸಲೆಂದು Sandesh News9 ಈ ಮೂಲಕ ಪ್ರಾರ್ಥಿಸುತ್ತದೆ.